Even Korean doctors, they are suppose to be number 1 in the world. ಪ್ರಪಂಚದಲ್ಲಿ ಅವ್ರಿಗೆ ಮ್ಯಾಚೇ ಇಲ್ಲ ಅಂತವ್ರು ಇದು ಕೇಳಿ ಸಾಧ್ಯನೇ ಇಲ್ಲ, ಹೆಂಗ್ ಮಾಡಿದ್ದೀರಿ ಅಂತ ಅಂದು ಆಶ್ಚರ್ಯ ಆಗಿದೆ.
ಆದರೆ ಇವರು ಡಾಕ್ಟರ್ ಇಬ್ಬರು ಸೇರಿ ಅದನ್ನ ಇಲ್ಲಿ ಹಳ್ಳಿಯಲ್ಲಿ ಮಾಡಿದ್ದಾರೆ ಮತ್ತು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ.
ಆದ್ರೆ ಇದು ಮ್ಯಾಜಿಕ್ಕಿನ ಹಿಂಬದಿಯಲ್ಲಿ ಏನ್ ಮಾಡಿದ್ದಾರೆ ಅಂತ ಸಹ ನಮ್ಗೆ ಬಿಡಿಸಿ ಹೇಳಿದ್ದಾರೆ.
ಈಗ ಇವರು ಮಾಡಿದಂಥ ಸಾಧನೆ ನೋಡಿದ ಮೇಲೆ MRI ಇಲ್ಲೇ ಮಾಡಿದ್ರೆ ಒಳ್ಳೆಯದು.
ಎಂಥ ಒಂದು ಪ್ರದೇಶದಲ್ಲಿ ನಾವು ಇದ್ದೀವಂತ ಪ್ರತಿಯೊಬ್ಬರು ಆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಮೊದಲು ಟ್ಯೂಮರ್ ಇಲ್ಲ ಗೆಡ್ಡೆಗಳನ್ನು ಎಂಡೋಸ್ಕೋಪಿಕ್ಲಿ ಯಾರು ತೆಗೆದಿಲ್ಲ. This the first time in the world.
ಒಂದು ಮಗು, ಒಂದು ತಾಯಿ ಇದ್ರು. ನಾನು ಕೇಳಿದೆ, ಅಮ್ಮಾಜಿ ಹೆಂಗಿದ್ದೀರಿ ಅಂದ್ರೆ, ಸರ್ ಇವತ್ತು ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಇನ್ನೂ ಒಂದು 2 ದಿವಸ ಇರಕ್ ಸಾಧ್ಯ ಇದೆ ಅಂತ ಕೇಳಿದ್ರು.
ಸದಾ ಸಮಾಜಕ್ಕೆ ತಮ್ಮ ಸೇವೆ ನೀಡುತ್ತಾ ಬಂದಿದ್ದಾರೆ. ಈ ಆಸ್ಪತ್ರೆ ಮೂಲಕ ಪೂಜ್ಯರ ಆಶಯದಂತೆ ಅದೆಷ್ಟೋ ಸರ್ಜರಿಗಳು ಹಾಗೂ ಉತ್ತಮ ಗುಣಮಟ್ಟದ ಸೇವೆಗಳನ್ನು ನೀಡುತ್ತಾ ಬಂದಿದ್ದೇವೆ. ಈ ಸಾಧನೆಯನ್ನು ಕೊಂಡಾಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಪೂಜ್ಯರ ಅನುಮತಿ ಇದ್ದರೆ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ.
ಅವರು ಮತ್ತು ಮಾತೃಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ಇವತ್ತು ಬೆಳಗ್ಗೆ ನಡೆದಿದೆ. ಆ ಫಂಕ್ಷನ್ನಲ್ಲಿ ಈ ಊರು ಪ್ರಮುಖರು ಸುಮಾರು ಮಂದಿ ಮಾತಾಡಿದರು. ಅವ್ರು ಮಾತಾಡಿದ ಪ್ರತಿಯೊಬ್ಬರು ಯಾವ ತರ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪೂಜ್ಯ ಸ್ಟಾರ್ಟ್ ಮಾಡಿದ್ದಾರೆ, ಈ ಹಾಸ್ಪಿಟಲ್ಸ್ ದಿನ ದಿನ ಬೆಳೀತಾ ಹೀಗೆ ಯಾವ ತರ ಒಳ್ಳೆ ಅದ್ಭುತವಾದ ಡಯಾಲಿಸಿಸ್ ಸಂಪೂರ್ಣವಾಗಿ ಉಚಿತ ಮಾಡಿದ್ದು, ಅದರ ಬಗ್ಗೆ ಅಂತೂ ಅಲ್ಲಿ ಇದ್ದ ಪ್ರತಿಯೊಬ್ಬ ಭಕ್ತ ಯಾರು ಬಂದಿದ್ದಾರೆ ಅವರು ತುಂಬಾ ಸಂತೋಷದಿಂದ ಧನ್ಯತದಿಂದ ಅಂತಿದ್ರು. ಯಾಕಂದ್ರೆ ಒಂದು 30,000 ರೂಪಾಯಿ ಅವರೇ ಅಂತಿದ್ರು, ಒಂದು 30,000 ರೂಪಾಯಿ ಎಷ್ಟು ಮಂದಿಗೆ ಇನ್ಕಮ್ ಇರುತ್ತೆ, ಇನ್ಕಮ್ ಅಥವಾ ಸ್ಯಾಲ್ರಿ ಇರುತ್ತೆ, ಅದರಲ್ಲಿ 18ರಿಂದ 24,000 ಈ ಡಯಾಲಿಸಿಸ್ಗೆ ಹೋದ್ರೆ 6,000 ಅಥವಾ 12,000ನಲ್ಲಿ ಜೀವನ ಹೇಗೆ ನಡೆಸ್ತಾರೆ ಅಂತ ಒಂದು ಮನೋವೇದನೆಯಲ್ಲಿ ಇರೋದು. ಇನ್ನೊಬ್ಬರ ಮೇಲೆ ನಾನು ಡಿಪೆಂಡೆಂಟ್ ಇರ್ತೀನಲ್ಲ, ಲಯಬಲ್ ಆಗಿದ್ದೀನಲ್ಲ ಅನ್ನೋ ಒಂದು ಭಾವನೆಯನ್ನು ಕಂಪ್ಲೀಟ್ ಆಗಿ ಪೂಜ್ಯರವರು ಮನಸ್ಸಿಕತೆಯನ್ನು ಅರ್ಥ ಮಾಡ್ಕೊಂಡು ಮಾಡಿರ್ತಾರಲ್ಲ, ಎಂತ ಒಂದು ಪ್ರದೇಶದಲ್ಲಿ ನಾವು ಇದ್ದೀವಂತ ಪ್ರತಿಯೊಬ್ಬರು ಆ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಥ ಒಂದು ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಾ ಇದೀವಲ್ಲ ಅಂತ ನಮಗೂ ಸಹಿತ ಧನ್ಯತೆ ಭಾವ ಬಂತು. ಈ ಡಯಾಲಿಸಿಸ್ ಉಚಿತವಾಗಿ ಆಗಿದೆ ಅಂದ್ರೆ ಇದು ಪೂಜ್ಯರದ್ದು ಡೆಫಿನೆಟ್ಲಿ ಅವ್ರದ್ದು ನಿರ್ಣಯ ಇದೆ. ಬಟ್ ಇದ್ರ ಹಿಂದೆ 100% ಮಾತೃಶ್ರೀ ಅಮ್ಮನವರ ಇದು ಜೋರಾಗಿ ಅದನ್ನು ಫ್ರೀ ಆಗಿ ಮಾಡ್ಬೇಕಂತ ಕೂತಿದ್ದವರು ಅಮ್ಮಾಜಿ ಅವರು. ಸೊ ಪೂಜ್ಯ ಖಾವಂದರು ಮಾತೃಶ್ರೀ ಅಮ್ಮಾಜಿ ಅವರು ಈ ಹಾಸ್ಪಿಟಲ್ಗೆ ನಮಗೆ ಏನು ಬೇಕಂದ್ರು ಮೊದಲು ನಾವಿಲ್ಲಿ ಆಪರೇಷನ್ ಥಿಯೇಟರ್ಸ್ ನಿಮಗೆಲ್ಲ ಗೊತ್ತಿದೆ, ಎರಡು ಮೇಜರ್ ಆಪರೇಷನ್ ಥಿಯೇಟರ್ ಇದೆ, ಒಂದು ಮೈನರ್ ಆಪರೇಷನ್ ಥಿಯೇಟರ್ ಇದೆ, ಲೇಬರ್ ಥಿಯೇಟರ್ ಸಪ್ರೇಟ್ ಆಗಿದೆ. ಬಟ್ ನಾರ್ಮಲ್ ಸರ್ಜರಿಗಿಂತ ಆರ್ಥೋ ಸರ್ಜರಿ, ಎಲುಬುದು ಸರ್ಜರಿ ಆಗ್ಬೇಕಾದ್ರೆ ಒಮ್ಮೊಮ್ಮೆ 3ರಿಂದ 4 ಗಂಟೆ ಆಗುತ್ತೆ. 3ರಿಂದ 4 ಗಂಟೆ ಆದ್ರೆ ಯೂಸಲಿ ಕಣ್ಣಿನ ಚಿಕಿತ್ಸೆ ಆರ್ಥೋ ಥಿಯೇಟರ್ ನಲ್ಲಿ ಮಾತ್ರ ಮಾಡ್ತಾರೆ, ಯಾಕಂದ್ರೆ because of the hygiene. ಆದ್ರೆ ಈ ಕಣ್ಣಿನ ಡಾಕ್ಟರ್ ಒಳ್ಳೆ ಡಾಕ್ಟರ್ ನಮ್ಗೆ ಬಂದಾಗಿಂದ ಅಲ್ಲಿ ಒಮ್ಮೊಮ್ಮೆ 2-3 ಆರ್ಥೋ ಕೇಸಸ್ ಇದ್ರೆ ನೆಕ್ಸ್ಟ್ ಗೆ ಪೋಸ್ಟ್ಪೋನ್ ಮಾಡ್ತಿದ್ರು. ಈ ವಿಷಯವನ್ನು ನಾವು ಪೂಜ್ಯರ ಕೈಯಲ್ಲಿ ತಗೊಂಡೋದ್ರೆ ಇಮಿಡಿಯೇಟ್ ಒಂದು ಥಿಯೇಟರ್ ಹೊಸದು ಮಾಡ್ರಿ, ಅದರಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಂತ ಇಮಿಡಿಯೇಟ್ಲಿ ಸ್ಯಾಂಕ್ಷನ್ ಮಾಡಿದ್ರು. ನಮ್ಗೊಂದು ಹೊಸ ಆಪ್ತಾಲ್ ಥಿಯೇಟರ್ ಆಗಿದೆ. ಈಗ ಕೀ ಆಪ್ತಮಾಲಜಿಸ್ಟ್ ಸರ್ ಸುಭಾಷ್ ಸರ್ ಕಡೆ ಇರುತ್ತೆ. ಯಾವಾಗ ಬೇಕೋ ಅವಾಗ ಇಮಿಡಿಯೇಟ್ಲಿ ಪೋಸ್ಟ್ ಮಾಡ್ತಾರೆ, ಇಮಿಡಿಯೇಟ್ಲಿ ಪೇಷಂಟ್ಗೆ ಕಾಯೋದು ಬೇಕಾಗಿಲ್ಲ. ಇಂಥ ಹಲವಾರು ನಮ್ಮ ಈ ಹಾಸ್ಪಿಟಲ್ ನಲ್ಲಿ ಈ ಹಾಲ್ ಇದೆ. ಇದು ಮೊದಲು ತುಂಬಾ ಬರೀ ಫ್ಯಾನ್ ಇತ್ತು, ಈಗ AC ಮಾಡಿದ್ದಾರೆ, ಸೆಂಟ್ರಲೈಸ್ AC ಮಾಡಿದ್ದಾರೆ. ಮತ್ತೆ ಅಮ್ಮಾಜಿ, ಮಾತೃಶ್ರೀ ಅಮ್ಮಾಜಿ ಅವ್ರ ಕಡೆ ನಾವು ಮಾತಾಡಿದಾಗ ಅಮ್ಮಾಜಿ ಹೆರಿಗೆದಲ್ಲಿ ಸ್ವಲ್ಪ ಏನಾರ ಮಾಡಕ್ಕೆ ಸಾಧ್ಯತೆ ಅಂದ್ರೆ ಇಮಿಡಿಯೇಟ್ಲಿ ಅವರು ಪೂಜೆ ಜೊತೆಗೆ ಮಾತಾಡಿ 8 ಸುಸಜ್ಜಿತವಾದ, ಯಾಕಂದ್ರೆ ಬೇರೆ ಊರಿಂದ ಬಂದವರು ಅಂತಾರೆ, ಇಂಥ ಒಂದು ಸ್ವೀಟ್ ಅಂತೀವಿ, ಒಂದು ಕಂಪ್ಲೀಟ್ ಇದು ಸೌಲಭ್ಯಗಳು ಇರೋ ಒಂದು 8 ಕೊರಡುಗಳನ್ನು ಅತ್ಯಂತ ಕಡಿಮೆ ದರದಿಂದ, ಅಂದ್ರೆ ಬೇರೆ ಒಂದು ಕಡೆ 80, 1 ಲಕ್ಷ ಆಗೋದು ನಮ್ಮಲ್ಲಿ 45-50 ತೌಸಂಡ್ಗೆ ಮಾತ್ರ ಈವನ್ ಸಿ ಸೆಕ್ಷನ್ ತರ ಆಗುವ ಒಂದು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಈ ನಿನ್ನೆ ಇವತ್ತು ಬೆಳಿಗ್ಗೆ ಇನ್ನು ಅವರು ಭಕ್ತರು ಪೂಜ್ಯರ ಕರೋನಾ ಟೈಮ್ನಲ್ಲಿ ಸ್ಪೆಷಲಿ ತುಂಬಾ ಹೊಗಳ್ತಾ ಇದ್ರು, ಖಂಡಿತ ಭಾವನ ಅಂತ ಇದ್ರು. ಕರೋನಾ ಟೈಮ್ನಲ್ಲಿ ಇದು ಹಾಸ್ಪಿಟಲ್ ಅಮ್ಮಾಜಿ ಸಹಿತ ಅವತ್ತು ನನಗೆ ನೆನಪಿದೆ ಮಾತಾಡಿದಾಗ, ಇದನ್ನು ಕೋವಿಡ್ ಹಾಸ್ಪಿಟಲ್ ಮಾಡಿದ್ರೆ ಸಾರ್ವಜನಿಕರಿಗೆ ಕಷ್ಟ ಆಗುತ್ತೆ, ಇದು ನಾನ್ ಕೋವಿಡ್ ಇರಲಿ, ಬಟ್ ನಮ್ಮದು ಅಲ್ಲಿ ಲೈಲಾದಲ್ಲಿ ನಮ್ಮ ಆಶ್ರಮ ಇದೆ, ಮದ್ಯಪಾನ ನಿಷೇಧ, ಅದು 200 ಬೆಡೆಡ್ ಇನ್ನೂ ಚೆನ್ನಾಗಿದೆ. ಅದನ್ನು ಮಾಡುವ ಅಂತಂದು 200 ಬೆಡೆಡ್ ಅಲ್ಲಿ ಒಂದು ಹಾಸ್ಪಿಟಲ್ ಮಾಡಿಸಿ 24 ಅವರ್ಸ್ ಬಿಸಿ ನೀರು, 24 ಒಳ್ಳೆ ಮಧ್ಯಾಹ್ನ ಬ್ರೇಕ್ಫಾಸ್ಟ್ ಇರ್ಬೋದು, ಮಧ್ಯಾಹ್ನ ಊಟ ಇರ್ಬೋದು, ರಾತ್ರಿ ಊಟ ಇರ್ಬೋದು. ಪ್ಲಸ್ ಅವ್ರಿಗೆ ಎಂಟರ್ಟೈನ್ಮೆಂಟ್ಗೋಸ್ಕರ ಕೆಲವೊಂದು ಟ್ರೈನಿಂಗ್ ಕೊಡ್ತಾ ಸ್ಟಾಫ್ ಸಹಿತ ಪೂಜ್ಯರು ಅಮ್ಮಾಜಿ ಅಲ್ಲಿ ಏರ್ಪಾಡು ಮಾಡಿದ್ರು. 24 ಗಂಟೆ ಡಾಕ್ಟರ್ ಇದ್ರು. ನಾನು ಅಲ್ಲಿ ಹಂಗೆ ರೊಟೀನ್ ಆಗಿ ಅಲ್ಲಿ ಹೋದಾಗ ಒಂದು ಮಗು ಒಂದು ತಾಯಿ ಇದ್ರು. ನಾನು ಕೇಳಿದ, ಅಮ್ಮಾಜಿ ಹೆಂಗಿದ್ದೀರಿ ಅಂದ್ರೆ, ಸರ್ ಇವತ್ತು ಡಿಸ್ಚಾರ್ಜ್ ಮಾಡ್ತಾ ಇದ್ರೆ ಇನ್ನೊಂದು 2 ದಿವಸ ಇರಕ್ ಸಾಧ್ಯ ಇದೆ ಅಂತ ಕೇಳಿದ್ರು ಸರ್. ಅಂದ್ರೆ ಅಷ್ಟು ಚೆನ್ನಾಗಿದೆ ನಮ್ಗೆ ಈಗ ಕ್ಲಾಸ್ ಹೊರಡಿ ಚೆನ್ನಾಗಿ ಮಾತಾಡ್ತಾರೆ.
ಅಷ್ಟು ಚೆನ್ನಾಗಿದೆ ಇಲ್ಲಿ. ಈ ಕರೋನಾ ಸೋಕಿದಾಗ ಯಾವಾಗ ಓಡ್ ಹೋಗ್ತಾರೆ ಅಂದ್ರೆ ನೀವೇನಮ್ಮ ಅಂದ್ರೆ ಇಲ್ಲಿ ಆ ತರ ಅನಿಸ್ತಾ ಇಲ್ಲ ನಮ್ಗೆ. ಎಲ್ಲ ಸೀರಿಯಸ್ ಪೇಷಂಟ್ಸ್ ಇದ್ರು ಅಲ್ಲಿ. ಮತ್ತೆ ಅದಕ್ಕಿಂತ ಸಿಯೋನ್ ಆಶ್ರಮದಲ್ಲಿ ಆಲ್ಮೋಸ್ಟ್ 238 ಮಂದಿ ಈ ಸ್ಪ್ಯಾಸ್ಟಿಕ್ ಚಿಲ್ಡ್ರನ್ ಅಂತೀವಿ, ಬುದ್ಧಿ ಮಾಂದ್ಯಮ ಇರುವ ಮಕ್ಕಳು, ಅವ್ರಿಗೆ ಪ್ರಾಬ್ಲಮ್ ಬಂದಾಗ ಪೂಜ್ಯರ ಕಡೆ ಅವ್ರು ಬಂದು ಬೇಡ್ಕೊಂಡು ಕೂಡಲೇ ಎಂತ ಒಂದು ಆ ಥಾಟ್ಸ್ ಹೆಂಗ್ ಬರ್ತಾವೋ ನನ್ಗೆ ಗೊತ್ತಿಲ್ಲ ಪೂಜ್ಯರಿಗೆ. ಇಮಿಡಿಯೇಟ್ಲಿ ರಜತಾದ್ರಿ ನೆನಪು ಬಂದವ್ರಿಗೆ, ರಜತಾದ್ರಿ ನಮ್ದು ಯಾವ್ದು ಚೌಲ್ಟ್ರಿ ಇದೆಯೋ ಅದು ನಿಮ್ಗೆ ಗೊತ್ತಿದೆ, it is having medicines ಎಲ್ಲ ಅವತಾರ ನೋಡಿ ಒಂದು is a walking and talking but ಒಬ್ಬರು ಸಹಿತ ಅಲ್ಲಿ ಲೈಲಾದಲ್ಲಿ ಆಗ್ಲಿ ಇಲ್ಲಿ ಯಾವ್ದು ಎಂತಾದ್ರು ಪ್ರಾಬ್ಲಮ್ ಆಗಿಲ್ಲ. ಅದು ಖುಷಿಯಿಂದ ಸಂತೋಷದಿಂದ ಅವರು ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಇದಕ್ಕಿಂತ ಉತ್ತಮವಾದದ್ದು ನನಗೆ ತುಂಬಾ ಸಂತೋಷ ಹೆಮ್ಮೆ ಆಗಿದ್ದು ಏನಂದ್ರೆ, ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಯಿಂದ ಸುಮಾರು ಮಂದಿ ಹೋಗಿ ಪೂಜೆಗೆ ರಿಕ್ವೆಸ್ಟ್ ಮಾಡಿದ್ರು. ಅಲ್ಲಿ ನಮ್ಗೆ ಪಕ್ಕದಲ್ಲಿ ಕರೋನಾ ವಾರ್ಡ್ ಇರೋದ್ರಿಂದ ಇಲ್ಲಿ ಡೆಲಿವರಿ ಆದ್ರೆ ನಮ್ಮ ಮಗು ಸುರಕ್ಷಿತವಾಗಿ ಇರೋದಿಲ್ಲ ಅನ್ನೋದು ಒಂದು ಹೆದರಿಕೆ ಇದೆ ಸ್ವಾಮಿ ಅಂತ ಅಂದಾಗ ಅವ್ರು ಇಮಿಡಿಯೇಟ್ಲಿ ನನ್ನನ್ನು ಕರೆದು, ನೀವು ಇಲ್ಲಿ ಕಂಪ್ಲೀಟ್ ಆಗಿ ಗೌರ್ಮೆಂಟ್ ಕಡೆಯಿಂದ ಯಾರು ಬಂದ್ರು ಫ್ರೀ ಆಗಿ ಮಾಡಿ ಅಂತಂದು ಇಲ್ಲಿ ನಾವು ಆಲ್ಮೋಸ್ಟ್ ಒಂದು 75 ಲಕ್ಷ ತನಕ ಪೂಜ್ಯರು ಅದಕ್ಕೆ ಖರ್ಚು ಮಾಡಿ ಕಂಪ್ಲೀಟ್ ಆಗಿ ಫ್ರೀ ಆಗಿ ಹೆರಿಗೆ ಮಾಡಿ ಮಾಡಿ ಅವರಿಗೆ ಔಷಧ ಕೊಡೋದು ಆಗಿದೆ. ಆ ಥರ್ಡ್ ಫ್ಲೋರ್ ಅವ್ರಿಗೋಸ್ಕರನೇ ಇಯರ್ ಮಾರ್ಕ್ ಮಾಡಿದ್ದಾರೆ. ನಾವು ಕೆಲವೊಂದು ವಿಡಿಯೋ ಸಹಿತ ತೆಗೆದಿವಿ. ಅವ್ರು ಎಷ್ಟು ಧನ್ಯತಾ ಭಾವ ಅಂದಿದ್ದಾರೆ ಅಂದ್ರೆ, ಇಂಥ ಒಂದು ಕರೋನಾ ಸಮಯದಲ್ಲಿ ನಾವು ಮಗು ಜನ್ಮಿಸ್ತಾ ಇದ್ದಾಗ ನಮ್ಗೆ ತುಂಬಾ ತೊಂದರೆ ಆಗ್ತಿತ್ತು, ಆದ್ರೆ ಇಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಪೂಜೆ ನಮ್ಗೆ ಕೊಟ್ಟಿದಾರಲ್ಲ ಅಂತ ಈ ತರ ನಾವು ಅನ್ಕೊಂತ ಹೋದ್ರೆ ಪೂಜ್ಯರ ಒಂದು ಮನಸ್ಸಾಗ್ಲಿ, ಒಂದು ಅವರ ಒಂದು ಅತ್ಯುತ್ತಮವಾದ ಒಂದು ಕಲ್ಪನೆ ಆಗ್ಲಿ ಸಾಧ್ಯನೇ ಇಲ್ಲ ಬೇರೆಯವರಿಗೆ. ಇಂಥ ಒಂದು hospital ಒಂದು ಕಟ್ಟಿಸಿದ್ದಾರೆ. ಈ ಒಂದು ಪೂಜ್ಯರ ಒಂದು ಆಶೀರ್ವಾದದಿಂದ ಇದೀಗ ಒಂದು 2 ತಿಂಗಳ ಹಿಂದೆ ನಮ್ಮಲ್ಲಿ ಈ spinal tumour removal through full endoscopic ಒಂದು ಆಗಿದೆ. ಇದ್ರ ಬಗ್ಗೆ ಜಾಸ್ತಿ ವಿವರಣ ಡಾಕ್ಟರ್ಸ್ ಅವ್ರು ಕೊಡ್ತಾರೆ, ಟೆಕ್ನಿಕಲ್ ಆಗಿ ಅವ್ರು ಮಾಡ್ತಾ ಇರ್ತಾರೆ, ಆ ಡಾಕ್ಟರ್ಸ್ ಬಗ್ಗೆನೂ ಅವ್ರು ಮಾತಾಡ್ತಾರೆ. ಇದು ಒಂದು 2 ವರ್ಷ 2 ತಿಂಗಳ ಹಿಂದೆ ಆಗಿದೆ. ನಾವು ಯಾಕೆ ಅನೌನ್ಸ್ ಮಾಡಿಲ್ಲ ಅಂದ್ರೆ, ಆ ಒಂದು ಪೇಷಂಟ್ ಯಾರಿದ್ದಾರೆ ಒಂದು ರಿಕವರಿ ನೋಡುವ, ರಿಸಲ್ಟ್ ನೋಡುವ ಅಂತಂದು 2 ತಿಂಗಳ ಕಾಲಿದ್ವಿ. ಮೊನ್ನೆ MRI scan ಸಹಿತ ಆಗಿದೆ ಸರ್, ಆಗಿದೆ, ಸೂಪರ್ ಆಗಿ ರಿಸಲ್ಟ್ ಬಂದಿದೆ. ಈ ಅಯೋಟ್ ಆಫ್ ಇದೂ ಇಲ್ಲ.
ಇತ್ತೀಚೆಗೆ ನಮ್ಮ ಡಾಕ್ಟರ್ಸ್ ಡೆಹ್ರಾಡೂನ್ನಲ್ಲಿ ವರ್ಲ್ಡ್ ಈ ಸ್ಪೈನಲ್ ಸರ್ಜರಿ ಸರ್ಜನ್ಸ್ ಕಾನ್ಫರೆನ್ಸ್ ಇದ್ದಾಗ ಇವರು ಹೋದಾಗ ಈ ಒಂದು ಬಗ್ಗೆ ಮಾತಾಡಿದಾಗ ಅವರು ಆಶ್ಚರ್ಯ ಆಯ್ತಂತೆ. Even Korean doctors, they are suppose to be number 1 in the world, ಪ್ರಪಂಚದಲ್ಲಿ ಅವ್ರಿಗೆ ಮ್ಯಾಚೇ ಇಲ್ಲ ಅಂತವ್ರು ಇದು ಕೇಳಿ ಅದು ಸಾಧ್ಯನೇ ಇಲ್ಲ, ಹೆಂಗ್ ಮಾಡಿದ್ದೀನಿ ಅಂತ ಅಂದು ಆಶ್ಚರ್ಯ ಆಗಿದೆ. ಸೊ ಅಂತ ಒಂದು ತಮ್ಮ ಇಬ್ಬರು ಆಶೀರ್ವಾದದಿಂದ ಅಮ್ಮಾಜಿ ಆಶೀರ್ವಾದದಿಂದ ಇಲ್ಲಿ ಆಗಿದೆ ಅನ್ನೋ ಕೆಲಸಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೀವಿ. ಸೊ ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದುಕೊಳ್ಳಿ, ಆಕ್ಚುಲಿ ನಾವೇ ಅಲ್ಲಿ ಬೀಡುಗೆ ಹೋಗಿ ಈ ಕಾರ್ಯಕ್ರಮ ಮಾಡೋಣ. ಯಾಕಂದ್ರೆ ಸಂಡೇ ದಿವಸ ಪೂಜೆ ಕಾಮಂದರು ತುಂಬಾ ಬ್ಯುಸಿ ಇರ್ತಾರೆ, ಸಂಡೇ ಮಂಡೇ ತುಂಬಾ ಬ್ಯುಸಿ ಇರ್ತಾರೆ, ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ನಾನು ಹೋಗಿ ಕೇಳಿದ ಕೂಡಲೇ ಕಾಮಂದರು ಡಾಕ್ಟರ್ಗೆ ನಾವು ತೊಂದರೆ ಕೊಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತ ಪೂಜ್ಯರ ಆಶೀರ್ವಾದ ಕಾಮಂದ್ರ ಅಂದ್ರೆ ಇಲ್ಲ ಸರ್ ನೀವು ತುಂಬಾ ಬ್ಯುಸಿ ಇರ್ತೀರಂದ್ರೆ, ಇಲ್ಲಪ್ಪ ನಾನು ಬರ್ತೀನಿ, ಅಲ್ಲಿಗೆ ಬರ್ತೀನಿ, ಡಾಕ್ಟರ್ಗೆ ನಾವು ಇಲ್ಲಿ ತನಕ ಕರೆಯೋದು ತಪ್ಪು ಅಂತ ಅಂದು ಎಂತ ಒಂದು ಮನಸ್ಸು ಪೂಜ್ಯರದು. ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ ಕೂಡಲೇ ಸರ್ ತಾವು ಬಂದಿದ್ರಿ, ನಮ್ಮ ಜೀವನ ಧನ್ಯ ಆಗ್ತಾ ಇದೆ. ಶ್ರೀ ಅಮ್ಮಾಜಿ ಅವರನ್ನು ಭೇಟಿಯಾಗಿದ್ದಾಗ ಅವರು ಸಹಿತ ನಾನು ತುಂಬಾ ಧನ್ಯ ಆಗಿದ್ವಿ. ಯಾಕಂದ್ರೆ ಪಾರ್ವತಿ ಪರಮೇಶ್ವರು ನಮ್ಮ ಮುಂದೆ ಇದ್ದಾರೆ. ಅಮ್ಮಾಜಿ ಸಹಿತ ನಾನು ಮಿನಿಸ್ಟರ್ ಅವರು ಇದ್ದಾರೆ, ಅವ್ರ ಬಗ್ಗೆ ನಾವು ನಮ್ಮ PPT ನಲ್ಲಿ ಪೂರ್ತಿ ವಿವರಣೆ ಕೊಡ್ತೀವಿ. ಅದೇ ತರ ಈ ಒಂದು ನಮ್ಮ ಹೆಮ್ಮೆಯ ಡಾಕ್ಟರ್ ಶತಾನಂದ ಪ್ರಸಾದ್ ಸರ್ ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ, ಸ್ಟಾಫ್ ಬಂದಿದ್ದಾರೆ.
ಗೆಡ್ಡೆ ತರ ಕಾಣ್ತದೆ. ಇದು round thing was the tumour. So ಇದು ಒಂದು ಫುಲ್ ಗೆಡ್ಡೆ ಅವರು ಸೊಂಟದ ಒಳಗೆ, ಸ್ಪೈನಲ್ ಕಾರ್ಡ್ ಒಳಗೆ. ಸೊ ಇದನ್ನೀಗ ತೆಗಿಲಿಕ್ಕೆ ನಮಗೆ ಪ್ರಯತ್ನ. ನೆಕ್ಸ್ಟ್. ಸೊ ಇದರಲ್ಲಿ ಕ್ಲಿಯರ್ ಆಗಿ ಕಾಣ್ತದೆ. ಸೊ ಇದು ನಮ್ದು ಎಲುಬುಗಳು, ಇದು ನಮ್ದು ಡಿಸ್ಕ್ಗಳು, ಇದು ನಮ್ದು ನರ, ಇದು ನಮ್ದು ಎಲ್ಲ ಕಾಲಿಗೆ ಶಕ್ತಿ ಕೊಡೋದು ನರಗಳು. ಅದರ ಮಧ್ಯೆನೇ ಹೋಗಿ ಇದು ಇಷ್ಟು ದೊಡ್ಡ ಗೆಡ್ಡೆ ತರ ಬಂದಿದೆ. ಸೊ ಇದನ್ನು ತೆಗಿಲಿಕ್ಕೆ ನಮಗೆ ನೆಕ್ಸ್ಟ್ ಪ್ರಯತ್ನ ಮಾಡಿ. ಸಣ್ಣ ಇನ್ಸಿಡೆಂಟ್ ತಗೊಂಡು ಓಪನ್ ಮಾಡಿ ಅದರ ಟ್ಯೂಮರ್ ಎಲ್ಲಿದೆ ಅಂತ ನೋಡಿ ಅದನ್ನು ತೆಗಿ. ಸೊ ಅದು ಕಾಣ್ತದಲ್ಲ ನಿಮಗೆ MRI ಅದು ರೌಂಡ್ ಕಾಣ್ತಾ ಇತ್ತು, ಅದು ನಿಮಗೆ ಇಲ್ಲಿ ಕಾಣ್ತದೆ ಈಗ.
So ಇದು ಹೊರಗೆ ಬರ್ತಾ ಇರೋದು tumour. So it's a 3 centimeter tumor, huge tumor, which sir was able to remove through a 1 centimeter incision. This you can see, pause ಮಾಡಿ, pause. So this 1 centimeter incision through, just ಇಷ್ಟೇ ಪೋರ್ಟ್ ಥ್ರೂ ಸರ್ ಒಂದು ಸ್ಕೋಪ್ ಹಾಕ್ತಾರೆ, ಅದರ ಥ್ರೂ ಟ್ಯೂಬ್ ಹಾಕ್ತಾರೆ, ಅದರ ಥ್ರೂ ಇದರ ಟ್ಯೂಮರ್ this much incision ಇಂದ ತೆಗೆದಿದ್ದಾರೆ. ಸೊ ತೆಗೆಯೋದು ಓಕೆ, ಸ್ಪೈನಲ್ ಕಾರ್ಡ್ ಓಪನ್ ಮಾಡಿ ತೆಗೆಯೋದು ಓಕೆ, ಬಟ್ ಸೊ ಇದು ನರ ನಮ್ದು ಫುಲ್. ಸೊ ಇದು ನರಗಳು ನಮ್ಮ ಕಾಲಿಗೆ ಶಕ್ತಿ ಕೊಡ್ತದೆ. ಸೊ ಅದು ಓಪನ್ ಮಾಡಿ ನಾವು ಟ್ಯೂಮರ್ ಹೊರಗೆ ತೆಗೆದು ಓಪನ್ ಮಾಡೋದು ಓಕೆ, ಬಟ್ ವಾಪಸ್ ಅಷ್ಟೇ ಸಣ್ಣಗಾಗಿ ಹೊಲಿಗೆ ಹೇಗೆ ಹಾಕೋದು, ಅದು ಯಾರು ಸಹ ಮಾಡ್ಲಿಕ್ಕೆ ಆಗಿಲ್ಲ ಇನ್ನು. ಅದು ಸರ್ ಅವ್ರ ಸ್ಪೆಷಲ್ ಇನ್ಸ್ಟ್ರೂಮೆಂಟ್ ಥ್ರೂ ಇದು. ಅವಾಗ ನಮ್ದು ಕಾಲಿಗೆ ಬರೋ ನರಗಳಾಗ್ಲಿ, ಮೋಷನ್ಗೆ ಹೋಗೋ ನರಗಳಾಗ್ಲಿ ಹೊರಗೆ ಬಂದು ಡ್ಯಾಮೇಜ್ ಆಗುದು, ಅಲ್ಲಿ ಕವರಿಂಗ್ ತರ ಪ್ರೊಟೆಕ್ಷನ್ ಇರ್ತದೆ. That is the first time anyone can has that, that is sir has done it, and that also through 1 centimeter incision, without even causing any blood loss, without causing any comorbidity to the patient. First day post surgery, where he was able to walk pain free. ಅವ್ರಿಗೆ ಕಾಲಿಗೆ ಸೆಳೆತ, ಬೆನ್ನು ನೋವು ಎಲ್ಲ ಹೋಗಿತ್ತು immediately after surgery. This is ನಮ್ದು hospital ward, immediately first day after surgery, sir. Spinal cord ಒಳಗೆ ಅದು ತೆಗೆದಾಗ ನಾವು ನೆಕ್ಸ್ಟ್. ಸೊ ಅದು ನಾವು ಯೂಶಲಿ ಅವ್ರು ಸ್ವಲ್ಪ ರಿಕವರಿ ಆಗಿ ಪೇನ್ ಎಲ್ಲ ಕಮ್ಮಿ ಆದ್ಮೇಲೆ MRI ಮಾಡಿಸಿ ಟು ಮ್ಯಾಂಗ್ಳೂರಲ್ಲಿ ಹೋಗಿ MRI ಮಾಡಿಸಿದ್ರು. ಸೊ ಇದು ಆಪರೇಷನ್ಗಿಂತ ಮುಂಚೆ, ಇದು ಆಪರೇಷನ್ ಆದ್ಮೇಲೆ. ಇದು ದೊಡ್ಡ ಕಾಣ್ತದಲ್ಲ, it's not there. So it's completely remove. No ಕಾಣ್ತಾನೆ ಇರಲಿಲ್ಲ ನಮಗೆ MRI scan. ಇದು ತೆಗೆದ ಮೇಲೆ ಇದು ಡಾಟ್ ಡಾಟ್ ನರಗಳು, ಇದು ನಾರ್ಮಲ್ ಹೀಗೆ ಕಾಣ್ತದೆ. ಅವಾಗ ಅವ್ರ ನರಗಳು ಫ್ರೀ ಆಗಿ ಅವ್ರು ನಾವು ಹೋಗ್ತೀವಿ. ಒಂದು 1 ಸೆಂಟಿಮೀಟರ್ ಇನ್ಸಿಷನ್ ಹೀಗೆ ಕಾಣ್ತದೆ. That is the only thing. No stitch, no stitch, spinal tumor. ಮೊದಲು ಟ್ಯೂಮರ್ ಇಲ್ಲ ಗೆಡ್ಡೆಗಳನ್ನು ಎಂಡೋಸ್ಕೋಪಿಕ್ಲಿ ಯಾರು ತೆಗೆದಿಲ್ಲ. This the first time in the world that we are removing. That challenge also we overcame. Also sir overcame with the self-designed instruments which he has designed and got for this case. And he repaired the dura and sutured and closed the dura with sutures. And that was the second first time done a dura closure. The spinal cord and close ಮಾಡೋದು, dura closure, first time in the world through his self-designed instrument was done.
ಹೆಸರಾಂತ ಬೆನ್ನುಮೂಳೆ ಸರ್ಜನ್ ಮತ್ತು ವೈದ್ಯಕೀಯ ತಜ್ಞರ ತಂಡ ಕಾರ್ಯನಿರ್ವಹಿಸಿದೆ. 65 ವರ್ಷ ವಯಸ್ಸಿನ ಮಹಿಳೆಯೊಬ್ಬರು ತೀವ್ರವಾದ ಬೆನ್ನುನೋವಿನಿಂದ ಬಳಲುತ್ತಿದ್ದು ನಡೆಯಲು ಕಷ್ಟಪಡುತ್ತಿದ್ದರು. ಡಾಕ್ಟರ್ ಮಹೇಶ್ ಕೆ ಮತ್ತು ಡಾಕ್ಟರ್ ಶತಾನಂದ ಪ್ರಸಾದ್ ರಾವ್ ನೇತೃತ್ವದ ತಜ್ಞರ ತಂಡ ಸರ್ಜರಿ ಮೂಲಕ ಬೆನ್ನುಮೂಳೆಯಲ್ಲಿದ್ದ ಗೆಡ್ಡೆ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸರ್ಜರಿಯು ಬೆನ್ನುಮೂಳೆಯ ಸರ್ಜರಿ.
ಇವತ್ತು ನಮ್ಮ ujire ಈ ಸಣ್ಣ ಆಸ್ಪತ್ರೆಯಲ್ಲಿ ಬಹು ದೊಡ್ಡ ಯಶಸ್ಸಿನ ಒಂದು ಕನಸು ಕಂಡಿದೆ. ನಮ್ಮ ಈ ಆಸ್ಪತ್ರೆ ಸಣ್ಣದು, ಹಳ್ಳಿಯಲ್ಲಿರುವಂಥದ್ದು. ನಾನು ಈ ಆಸ್ಪತ್ರೆ ಪ್ರಾರಂಭ ಮಾಡುವಾಗ ನಮ್ಮ ಮೆಡಿಕಲ್ ಕಾಲೇಜು ಧಾರವಾಡದಲ್ಲಿ ಆಗ ತಾನೇ ಮುಗಿದಿತ್ತು. ಹಾಗಾಗಿ ಅಲ್ಲಿ ಎಲ್ಲ ಅನುಭವವನ್ನು ಇಟ್ಟುಕೊಂಡು ಇಲ್ಲಿ ನಾನು ಪ್ರಾರಂಭ ಮಾಡಿದೆ. ಮಾಡುವಾಗ ನನ್ನ ಕಲ್ಪನೆಯಲ್ಲಿ ಅದೇ ರೀತಿ ಇತ್ತು. ಅಂದ್ರೆ ಮೆಡಿಕಲ್ ಕಾಲೇಜಿನಲ್ಲಿ ಯಾವ ಸರ್ವಿಸ್ ಕೊಡ್ತೇವೆ ಅದೇ ಸರ್ವಿಸ್ ಈ ಆಸ್ಪತ್ರೆಯಲ್ಲಿ ಕೂಡ ಕೊಡಬೇಕನ್ನೋ ಒಂದು ಕಲ್ಪನೆ ಇತ್ತು. ಅದೇ ಪ್ರಕಾರ ನಾವು ಪ್ರಾರಂಭ ಮಾಡಿದೆವು. ಮತ್ತು ಕನ್ಸಲ್ಟೇಷನ್ ರೂಮಿಂದ ಹಿಡಿದು ಪ್ರತಿಯೊಂದು OT ಮತ್ತೆ ಸ್ಕ್ಯಾನಿಂಗ್ ಎಲ್ಲ ಎಕ್ವಿಪ್ಮೆಂಟ್ಸ್ ಕೂಡ ಅದೇ ಮೆಡಿಕಲ್ ಕಾಲೇಜಲ್ಲಿ ಹೇಗಿತ್ತು ಹಾಗೆ ಇಲ್ಲಿ ಮಾಡಿದ್ದೇವೆ. ಅಂತೂ ಇಷ್ಟು ಬೇಗ ಈ ಆಸ್ಪತ್ರೆ ಬೆಳೀತದೆ ಅಂತ ತಿಳಿದಿರಲಿಲ್ಲ. ಬಹಳ ಯಶಸ್ವಿಯಾಗಿ ಆಸ್ಪತ್ರೆ ಬೆಳೀತಾ ಇದೆ. ಜನಾರ್ದನ್ ಅವರು ಬಹಳ ಅದರ ವ್ಯವಸ್ಥೆಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಇವತ್ತು ಡಾಕ್ಟರ್ ಪ್ರಸಾದ್ ರಾವ್ ಮತ್ತು ಮಹೇಶ್ ಅವರು ಮಾಡಿದಂತಹ ಅದ್ಭುತವಾದಂತಹ ಒಂದು ಸಾಧನೆ ಏನಂತಂದ್ರೆ, ಯೂಶಲಿ ಸಿಟಿಯಲ್ಲಿ ಪೇಟೆಯಲ್ಲಿ ಮಾಡ್ತಾರೆ, ಹಳ್ಳಿಯಲ್ಲಿ ಮಾಡ್ಲಿಕ್ಕೆ ಧೈರ್ಯ ಇಲ್ಲ ಅಂತ. ಎಷ್ಟೋ ಜನ ರೋಗಿಗಳು ಕೂಡ ನಾವು ಮಂಗಳೂರಿಗೆ ಹೋಗುವ, ಮಂಗಳೂರು ಅಂದ್ರೆ ಬೆಸ್ಟ್ ಅಂತ. ಅಂದ್ರೆ ಒಂದು ಕಾಲದಲ್ಲಿ ನಾವು ಟೂತ್ ಪೇಸ್ಟ್ ಕೂಡ ಬೆಂಗಳೂರಿಂದ ತರ್ತಿದ್ದೆ ನಾನು. ಯಾಕಂದ್ರೆ ಸೇಮ್ ಕಾಲ್ಗೇಟೆ ಬೆಂಗಳೂರಿನಲ್ಲಿ ಸಿಕ್ಕುದು ಕಾಲ್ಗೇಟೆ, ಉಜಿರೆಯಲ್ಲಿ ಸಿಗುದು ಕೂಡ ಕಾಲ್ಗೇಟ್. ಆದ್ರೆ ಮನಸ್ಸಲ್ಲಿ ಒಂದು ಭ್ರಮೆ ಏನಂದ್ರೆ ಸಿಟಿಯಲ್ಲಿ ಆದ್ರೆ ಫ್ರೆಶ್ ಇರ್ತದೆ, ಒಳ್ಳೇದಿರ್ತದೆ ಅಂತ ಹೇಳಿ. ಹಾಗಾಗಿ ಎಲ್ಲ ಟೂತ್ ಪೇಸ್ಟ್ ಫ್ರೆಶ್ ಇದೆ, ಪ್ರತಿಯೊಂದು ಕೂಡ ನಗರದಿಂದಲೇ ಖರೀದಿ ಮಾಡ್ತಾ ಇದ್ವಿ ನಾವು. ಯಾಕಂದ್ರೆ ಇಲ್ಲಿ ಹಳ್ಳಿಯಲ್ಲಿ ಅಷ್ಟು ಉತ್ತಮವಾದ ಗುಣಮಟ್ಟದ ವ್ಯವಸ್ಥೆ ಸಿಗುವುದಿಲ್ಲ ಅಂತ. ಆದ್ರೆ ಇವರು ಡಾಕ್ಟರ್ ಇಬ್ಬರು ಸೇರಿ ಅದನ್ನ ಇಲ್ಲಿ ಹಳ್ಳಿಯಲ್ಲಿ ಮಾಡಿದ್ದಾರೆ ಮತ್ತು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಮತ್ತು ಅದರ ರಿಸಲ್ಟ್ ಬಂದ ಮೇಲೆ ಇದನ್ನು ಅನೌನ್ಸ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಇವರಿಗೆ ಕೇಳಿದ್ರೆ ನಾನು ಅನಸ್ತೇಷಿಯಾದವರಿಗೆ ಕೇಳಿದ್ರೆ ನಾನು ಎಷ್ಟು ದಿವಸ ಅವರು ನಿಜವಾಗಿ 12 ಗಂಟೆಗಳ ಕಾಲ, 10 ಗಂಟೆಗಳ ಕಾಲ ಬೇಕಾಗ್ತದೆ.
ಅದರಲ್ಲಿ ಅಂದ್ರೆ 10 ವರ್ಷ ಸಮಯ ಕಾಲ ರೋಗಿಯನ್ನು ಅವರು ಅರೆವಳಿಕೆಯಲ್ಲಿ ಮೇಂಟೈನ್ ಮಾಡಬೇಕು. ಬಹಳ ಕಷ್ಟದ ಕೆಲಸ ಅಂತಂದ್ರೆ ಮೇಂಟೈನ್ ಮಾಡೋದು, 12 ಅವರ್ಸ್ ಮೇಂಟೈನ್ ಮಾಡೋ ಸಾಮಾನ್ಯ ವಿಷಯ ಅಲ್ಲ, ಬಹಳ ಅನುಭವ ಬೇಕು ಅದಕ್ಕೆ. ಆದ್ರೆ ಇದರಲ್ಲಿ ಕಾಲ 3 ಗಂಟೆಯಲ್ಲಿ ಅನಸ್ತೇಷಿಯಾ ನಿಲ್ಲಿಸಿದ್ರೆ ಅವರು ಬೇಗ ಮನೆಗೆ ಹೋಗ್ಬೋದು. ಅದರ ಜೊತೆಗೆ ಪೇಷಂಟ್ ಕೂಡ 3 ಗಂಟೆಯಲ್ಲಿ ವಾಸಿ ಆಗ್ತದೆ. ಮತ್ತೆ ರಿಸ್ಕ್ ಕಮ್ಮಿ ಆಗುತ್ತೆ. 10 ಗಂಟೆಯಿಂದ 3 ಗಂಟೆ, 7 ಗಂಟೆ ಕಾಲ ಅನಸ್ತೇಷಿಯಾ ಕೊಡುವಂಥದ್ದು ಕಡಿಮೆ ರಿಸ್ಕ್ ಪರ್ಸೆಂಟೇಜ್ ರಿಸ್ಕ್ ಕಮ್ಮಿ ಆಗುತ್ತೆ. ಬಹಳ ದೊಡ್ಡ ವಿಷಯ ಇದು. ಮತ್ತೆ ವಿಷಯ ಏನಂತಂದ್ರೆ ಈಗ ಹೇಳಿದ್ದಾರೆ ಅವರು, 3 ಇಂಚು ಕುಯ್ದು ಅದನ್ನ ಹೊರಗೆ ತೆಗೆಯುವ ಬದಲು ಸಣ್ಣ ತೂತು ಮಾಡಿ, ಹೋದವರನ್ನು ತೂತು ಮಾಡಿ ಅದನ್ನೆಲ್ಲ ಹೊರಗೆ ತೆಗಿತಾರೆ. ಮತ್ತು ಕೂಡಲೇ ನಡೆಸಿದ್ರೆ ನೀವು ನಡೆದು ನೋಡಿದ್ರೆ ಹೋಗಿ ನಡೆಯುವಾಗ ಅಲ್ಲಿ ಆ ವಾರ್ಡ್ನಲ್ಲಿ ನಡೆದು ನೋಡಿದ್ರೆ ಈಗ ನಡೀಲಿಕ್ಕೆ ಕೂಡ ಅವಕಾಶ ಮಾಡಿಕೊಂಡಿದ್ದಾರೆ. ಹೀಗಾಗಿ ಇಂತಹ ಪ್ರಯೋಗವನ್ನು ನಮ್ಮ ಆಸ್ಪತ್ರೆಯಲ್ಲಿ ಮಾಡಿದಕ್ಕಾಗಿ ಅಭಿನಂದನೆಗಳು. ಮತ್ತು ಇದಕ್ಕೆ ಬಹಳ ಆತ್ಮವಿಶ್ವಾಸ ಮತ್ತು ಧೈರ್ಯ ಬೇಕಾಗುತ್ತೆ. ಯಾವುದೇ ಹೊಸ ರೀತಿಯಲ್ಲಿ ಮಾಡುವಾಗ ಧೈರ್ಯ ಬಹಳ ಬೇಕಾಗುತ್ತೆ. ಅದು ಧೈರ್ಯ ಸಾಮಾನ್ಯ ಧೈರ್ಯ ಅಲ್ಲ. ಯಾಕಂದ್ರೆ ಇಂಥ ಯಶಸ್ಸಾದ್ರೆ ನಾವೆಲ್ಲ ಬಂದವ್ರನ್ನ ಹೊಗಳ್ತೇವೆ. ಅದೇ ಎಲ್ಲಿಯಾದ್ರೂ ಹೆಚ್ಚಿಗೆ ಅಂದ್ರೆ ಬಹಳ ಜನ ಅದಕ್ಕೆ ಯಾಕೆ ಮಾಡಿದ್ರಿ ನೀವು, ಹಾಗೆ ಮಾಡಬಾರ್ದಿತ್ತಲ್ವ ಅಂತ ಹೇಳುವವರು ಜಾಸ್ತಿ ಇರ್ತಾರೆ. ಹಾಗಾಗಿ ಇದು ನಿಜವಾಗಿ ಬಹಳ ದೊಡ್ಡ ಕೆಲಸ ನೀವು ಮಾಡಿದ್ದು. ನಿಮ್ಮ ಅನುಭವ, ನಿಮ್ಮ ಎಲ್ಲ ರೀತಿಯ ಅನುಭವಗಳನ್ನು ತೆಗೆದುಕೊಂಡು ಸಣ್ಣ ತೂತು ಮಾಡಿ ಇನ್ಸರ್ಷನ್ ಮಾಡಿ ಅದನ್ನು ಮತ್ತು ನಮ್ಮ ಆಸ್ಪತ್ರೆಯಿಂದ ಕೃತ್ಯ ಆಗ್ಬೋದು ಅಂತ ನಾವು ನಾನು ಕೂಡ ತಿಳುವಳಿಕೆ ಇರಲಿಲ್ಲ. ಈಗ ನಮ್ಮ ಜನರು ಏನಿದ್ರು ಬಂದು ಅಮ್ಮವ್ರ ಮೂಲಕ ನನಗೆ ಬರ್ತಾರೆ, ಯಾಕೆಂದ್ರೆ ಅವ್ರ ಖಂಡಿತ ಇರ್ತದೆ ಅಂತ ಹೇಳಿ. ಹಾಗಾಗಿ ಈಗ MRI machine ಕೂಡ ಹಾಕ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. MRI machine ಬಹಳ ಎಕ್ಸ್ಪೆನ್ಸಿವ್, ಅದು ಸ್ಕ್ಯಾನಿಂಗ್ ಮೆಷಿನ್ ಇಲ್ಲಿ ಮಾಡಿದ್ದೇವೆ ನಾವು. ಆದ್ರೆ MRI machine ಹಾಕಿದ್ರೆ ಬಹುಶಃ ಇನ್ನು ಪ್ರತಿಯೊಬ್ಬರು ಮಂಗಳೂರಿಗೆ ಹೋಗ್ಬೇಕಾಗುತ್ತೆ. ಈಗ ಇವರು ಮಾಡಿದಂತ ಸಾಧನೆ ನೋಡಿದ ಮೇಲೆ MRI ಇಲ್ಲೇ ಮಾಡಿದ್ರೆ ಒಳ್ಳೇದು ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಪ್ರಯತ್ನ ಮತ್ತು ಪ್ರಯೋಗ ಎರಡೂ ಕೂಡ ಮಾಡ್ಲಿಕ್ಕೆ ಬೇಕಾಗುತ್ತೆ. ಪ್ರಯೋಗಗಳನ್ನು ಮಾಡುವಾಗ ಅವರು ಆದಷ್ಟು ಹೆಚ್ಚು ರಿಸ್ಕ್ ತಗೊಂಡು ಮಾಡ್ತಾರೆ. ಆದ್ರೆ ನಮ್ಮ ಆಸ್ಪತ್ರೆಯಲ್ಲಿ ಅವರಿಗೆ ಕೈ ದೇವರ ಅನುಗ್ರಹ ಇದೆ, ಹಿಂದೆ ಅವರ ಹಿಂದೆ ಒಂದು ಅನುಗ್ರಹ ಇದೆ ಕೈ ದೇವರದ್ದು. ಆದ್ರಿಂದ ಈ ಆಸ್ಪತ್ರೆ ಮಾಡಿದ್ರಿಂದ ಅವರಿಗೆ ಬಹುಶಃ ಹೆಚ್ಚಿನ ಬಲ ಬಂದಿರುವಂತದ್ದು ಮಂಜುನಾಥ ಸ್ವಾಮಿ, ಜನಾರ್ದನ ಸ್ವಾಮಿ ಆಶೀರ್ವಾದ. ಈ ಆಶೀರ್ವಾದದಿಂದಾಗಿ ಅವರಿಗೆ ಹೆಚ್ಚು ಶಕ್ತಿ ಬಂದಿದೆ ಅಂತ ಹೇಳ್ತಾರೆ. ಮತ್ತು ಸಾಕ ಅನುಗ್ರಹ ಕೂಡ ಸಿಕ್ಕಿದೆ. ಅನುಗ್ರಹ ಸಿಕ್ಕಿದ್ರಿಂದ ಅವರಿಗೆ ಇದನ್ನು ಮಾಡಿ ಯಶಸ್ವಿ ಆಯಿತು. ಈ ತರ ರಿಮೂವಲ್ ತೆಗೆಯುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಮುಂದೆ ಬಹುಶಃ ಇದೇ ಮಾದರಿಯಾಗಿ ಇಡೀ ವಿಶ್ವದಲ್ಲಿ ಇದನ್ನು ಮಾಡೆಲ್ ಆಗಿ ಮಾಡಿರ್ಬೋದು, ವರ್ಲ್ಡ್ ವೈಡ್ ಇದು ಮಾಡೆಲ್ ಆಗ್ಬೋದು. ಆಗ್ಲಿಂದ ನಾನು ಹಾರೈಸಿ ರೋಗಿಗಳಿಗೆ ಇದರಿಂದ ಹೆಚ್ಚಿನ ಪ್ರಯೋಜನ ಆಗಲಿ ಮತ್ತು ಹೆಚ್ಚಿನ ಇದು ಯಶಸ್ಸು ಇದರಿಂದ ಹಾರೈಸುತ್ತಾ ಡಾಕ್ಟರ್ ಇಬ್ಬರಿಗೂ ಕೂಡ ಅಭಿನಂದನೆ ಕೊಡ್ತೇನೆ. ಯಾಕೆಂದ್ರೆ ಎಲ್ಲ ಟೀಮಿಗೆ ಅಭಿನಂದನೆ ಕೊಡ್ತೇನೆ. ಇದು ಟೀಮ್ ವರ್ಕ್, ಇದು ಒಬ್ಬೊಬ್ರು ಮಾಡುವಂಥದ್ದಲ್ಲ, ಇದು ಟೀಮ್ ವರ್ಕ್. ನಮ್ಮ ಸ್ಟಾಫ್ ಕೂಡ ಇಲ್ಲಿ ಬಹಳ ನುರಿತವರಿದ್ದಾರೆ, ಅವರ ಟೀಮ್ ವರ್ಕ್ ಮಾಡಿದ್ದಾರೆ. ಅನಸ್ತೇಷಿಯಿಂದ ಹಿಡಿದು ಬೆಡ್ ಸೈಡ್ ಹಿಡಿದು ಪ್ರತಿಯೊಂದು ಎಲ್ಲರೂ ಟೀಮ್ ವರ್ಕ್ ಮಾಡಿದ್ದಾರೆ. ಟೀಮ್ ವರ್ಕ್ ಮಾಡಿದ್ರಿಂದ ಇದಾಯಿತು. ಮತ್ತೆ ಅಮ್ಮವ್ರು ಹೇಳ್ತಿದ್ರು, ಎಲ್ಲಾದ್ರೂ ಮಂಗಳೂರಿಗೆ ಹೋಗುವ ಅಂತ ಹೇಳ್ತಾರೆ. ಆದ್ರೆ ಇಂಥ ಸರ್ಜರಿ ಕೂಡ ಇಂಥ ಸಣ್ಣ ಹಳ್ಳಿಯಲ್ಲಿ ಆಗ್ಬೋದು ಅಂತ ಹೇಳಿ ಆದ ಮೇಲೆ ಇನ್ನು ಬಹುಶಃ ಸ್ವಲ್ಪ ವಿಶ್ವಾಸ ಬರ್ತದೆ, ಹಳ್ಳಿ ಆಸ್ಪತ್ರೆ ತೊಂದರೆ ಇಲ್ಲ, ಡಾಕ್ಟ್ರು ಮಂಗಳೂರಿಂದ ಬಂದರೆ ಸಾಕು ಅಂತ ಹೇಳಿ ಅವರಿಗೆ ಸಹ ಕಾಣಿಸ್ಬೋದು. ಹಾಗಾಗಿ ಎಲ್ಲ ರೀತಿಯಿಂದಲೂ ಕೂಡ ಇಂಥ ಯಶಸ್ಸು ನಮ್ಮ ಆಸ್ಪತ್ರೆ ಆಗಿದೆ, ತುಂಬಾ ಸಂತೋಷ ಆಗಿದೆ. ಹಳ್ಳಿಯ ಬಡವರಿಗೆ ಮತ್ತು ಹಳ್ಳಿಯ ಜನರಿಗೆ ನಗರಕ್ಕೆ ಹೋದರೆ ಅನೇಕ ತೊಂದರೆಗಳು ಬರ್ತವೆ, ಅನೇಕ ರೀತಿಯ ಸಮಸ್ಯೆಗಳು ಬರ್ತವೆ. ಎಲ್ಲ ಸಮಸ್ಯೆಗಳ ಪರಿಹಾರ ಆಗಲಿ, ನೋವು ವಾಸಿ ಆಗಲಿ, ಕಾಯಿಲೆಗಳು ವಾಸಿ ಆಗಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ನನ್ನ ಪರವಾಗಿ ಮತ್ತು ನನ್ನ ಶ್ರೀಮತಿ ಹೇಮಾವತಿ ಅವರ ಪರವಾಗಿ ಡಾಕ್ಟರ್ಗೆ ಇಬ್ಬರಿಗೂ ಅಭಿನಂದನೆ ಕೊಡ್ತೇನೆ. ಅವರು ಮಾಡಿರುವಂತಹ ಸಾಧನೆ ಸಾಮಾನ್ಯ ಅಲ್ಲ, ಬಹಳ ದೊಡ್ಡ ಸಾಧನೆ ಅದು. ಮತ್ತು ಎಲ್ಲರಿಗೂ ಕೂಡ ಅನುಗ್ರಹ ಆಗಲಿ, ಎಲ್ಲರಿಗೂ ಕೂಡ ವಿಶೇಷವಾದಂತಹ ಒಳ್ಳೆಯ ಆರೋಗ್ಯ ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಒಂದು ಮಾತು ನಂಗೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ಇಲ್ಲಿ ಬಂದು ಈ ಸರ್ಜರಿ ಬಗ್ಗೆ ಕೇಳಿ ತಿಳಿದು ರೋಗಿಯನ್ನು ಸಹ ಇಲ್ಲೇ ನೋಡಿ ಬಹಳ ಸಂತೋಷ ಆಯ್ತು. ಯಾಕೆಂದ್ರೆ ಪ್ರತಿಯೊಂದು ಹಂತದಲ್ಲಿ ಆಸ್ಪತ್ರೆ ಬೆಳೀತಾ ಇರ್ಬೇಕಾದ್ರೆ ಅದರ ಸಕ್ಸಸ್ ನೋಡುವಾಗ ಅದನ್ನು ಕಟ್ಟಿದವರಿಗೆ ಬಹಳ ಸಂತೋಷ ಆಗುತ್ತೆ. ನಮ್ಮಲ್ಲಿ ಕಾಲಿನ ಗಂಟು ಸರ್ಜರಿ ಆಗ್ತಾ ಇತ್ತು, ಈಗ ಮೆದುಳಿನ ಸರ್ಜರಿಗಳಾಗ್ತಾ ಇದೆ, ಈಗ ಬೆನ್ನು ಹುರಿಯ ಸರ್ಜರಿ ಆಗಿದೆ ಅಂತ ಹೇಳ್ತಾರೆ. ಧರ್ಮಸ್ಥಳದಲ್ಲಿ ಪವಾಡಗಳು ನಡೀತದೆ, ಆದ್ರೆ ಧರ್ಮಸ್ಥಳದ ಆಸ್ಪತ್ರೆಯಲ್ಲೂ ಸಹ ಇಂಥ ಪವಾಡಗಳು ನಡೀತಾ ಇದೆ. ಕೆಲವೆಲ್ಲ ಮ್ಯಾಜಿಕ್ಗಳನ್ನು ಎದುರಿಂದ ತೋರಿಸ್ತಾರೆ, ಆದ್ರೆ ಒಳಗೆ ಏನ್ ನಡೀತದೆ ತೋರ್ಸಲ್ಲ. ಆದ್ರೆ ಇದು ಮ್ಯಾಜಿಕ್ಕಿನ ಹಿಂಬದಿಯಲ್ಲಿ ಏನ್ ಮಾಡಿದ್ದಾರೆ ಅಂತ ಸಹ ನಮ್ಗೆ ಬಿಡಿಸಿ ಹೇಳಿದ್ದಾರೆ. ಹಾಗಾಗಿ ಇದು ಒಂದು ದೊಡ್ಡ ಪವಾಡ ಮತ್ತೊಂದು ದೊಡ್ಡ ಮ್ಯಾಜಿಕ್. ಇಂಥದ್ದು ಇಲ್ಲಿ ಇನ್ನಷ್ಟು ಆಗ್ಲಿ ಅಂತ ನಾನು ಹಾರೈಸ್ತೇನೆ. ನಮ್ಮ ನ್ಯಾಚುರೋಪತಿಯಲ್ಲಿ ನಮ್ಗೆ ಅನೇಕ ಸಲ ಆಶ್ಚರ್ಯ ಆಗುತ್ತೆ, ನ್ಯಾಚುರೋಪತಿಯಲ್ಲಿ ಇದು ಗುಣ ಆಯ್ತಾ ಅಂತ. ಯಾಕೆಂದ್ರೆ ಒಂದು ಸ್ಕಿನ್ ಇದ್ದು ಕಾಯಿಲೆ ಇರ್ಬೋದು, ಅವ್ರು ಇಲ್ಲಿಗೆ ಬಂದಿರ್ತಾರೆ. ನೋಡುವಾಗ ಫುಲ್ ಇಡೀ ಸ್ಕಿನ್ ಕಪ್ಪಾಗಿರ್ತದೆ. ಆದ್ರೆ ಕೆಲವೇ ದಿವಸಗಳಲ್ಲಿ ಅವರ ಅಪ್ಪ ಅಮ್ಮ ಬಂದ್ರೆ ಅವರಿಗೆ ಆಶ್ಚರ್ಯ ಆಗ್ತದೆ, ನನ್ನ ಮಗಳು ಈಗ ಇವಳ ಅಂತ. ಅಷ್ಟು ಮುಖ, ಮೈ, ಸ್ಕಿನ್ ಎಲ್ಲ ಕಪ್ಪಾಗಿರ್ತದೆ. ಬರೀ ನಮ್ಮ ಪಂಚತತ್ವಗಳನ್ನು ಆಧರಿಸಿ ಅಲ್ಲಿ ಸಹ ಅನೇಕ ಪವಾಡಗಳನ್ನು ನೋಡುವಾಗ ನಮ್ಗೆ ಆಶ್ಚರ್ಯ ಆಗುತ್ತೆ. ಹಾಗೆ ಇದು ತುಂಬಾ ಕಲ್ತು ಅದರ ಬಗ್ಗೆ ತುಂಬಾ ಶ್ರಮ ವಹಿಸಿ ಮಂಗಳೂರಿಂದ ಇಲ್ಲಿಗೆ ಬಂದು ನಮ್ಮ ಡಾಕ್ಟರ್ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೆ ನನ್ನ ಅಭಿನಂದನೆಗಳನ್ನ ಹೇಳ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ ಜನರಲ್ ವಾರ್ಡ್, 38 ಸೆಮಿ ಸ್ಪೆಷಲ್ ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.